Pratidina Devara Vakya.
ಆದಿಕಾಂಡ ಇಪ್ಪತ್ತೆಂಟನೇ ಅಧ್ಯಾಯ ಹದಿನೈದನೆಯ ವಾಕ್ಯ. ಇದಲ್ಲದೆ ನಾನು ನಿನ್ನ ಸಂಗಡ ಇದ್ದು ನೀನು ಹೋಗುವ ಎಲ್ಲ ಸ್ಥಳಗಳಲ್ಲಿ ನಿನ್ನನ್ನು ಕಾಪಾಡಿ ತಿರುಗಿ ಈ ದೇಶಕ್ಕೆ ಬರಮಾಡುತ್ತೇನೆ. ನಾನು ನಿನಗೆ ಹೇಳಿದ್ದನ್ನೆಲ್ಲ ನೆರವೇರಿಸಿದ ಹೊರತು ಬಿಡುವುದಿಲ್ಲ ಅಂದನು. ಈ ವಾಕ್ಯದಲ್ಲಿ ದೇವರು ಯಾಕೋಬನಿಗೆ ಕನಸಿನಲ್ಲಿ ಕಾಣಿಸಿಕೊಂಡು ನುಡಿದಂಥ ಸಂಗತಿಗಳನ್ನ ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಯಾಕೋಬನು ಲಾಬಾನನ ಮನೆಗೆ ಹೋಗುವಂಥ ಮಾರ್ಗದಲ್ಲಿ ಬೆತ್ತೇಲಿನಲ್ಲಿ ಒಂದು ಕಲ್ಲನ್ನು ತಲೆದಿಂಬಾಗಿ ಇಟ್ಟುಕೊಂಡು ಮಲಗಿದ್ದಾಗ ರಾತ್ರಿಯಲ್ಲಿ ಒಂದು ಕನಸನ್ನ ಕಂಡನು. ಆ ಕನಸಿನ ಮೂಲಕವಾಗಿ ದೇವರವನೊಟ್ಟಿಗೆ ಮಾತನಾಡಿ, ನಾನು ನಿನ್ನ ಸಂಗಡ ಇದ್ದು ನೀನು ಹೋಗುವ ಎಲ್ಲ ಸ್ಥಳಗಳಲ್ಲಿ ನಿನ್ನನ್ನು ಕಾಪಾಡಿ ತಿರುಗಿ ದೇಶಕ್ಕೆ ಬರಮಾಡುತ್ತೇನೆ. ನಾನು ನಿನಗೆ ಹೇಳಿದ್ದನ್ನೆಲ್ಲ ನೆರವೇರಿಸಿದ ಹೊರತು ಬಿಡುವುದಿಲ್ಲ ಎಂಬುದಾಗಿ ಹೇಳುತ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ನೋಡುವಾಗ ಇದು ಯಾಕೋಬನಿಗಿಂತ ದೇವರು ತನ್ನ ವಾಗ್ದಾನಗಳ ವಿಷಯವಾಗಿ, ತನ್ನ ಉದ್ದೇಶಗಳ ವಿಷಯವಾಗಿ ಎಷ್ಟು ಗಂಭೀರವಾಗಿದ್ದಾರೆ ಎಂಬುದನ್ನು ಸ್ಪಷ್ಟವಾಗಿ ತೋರಿಸುತ್ತದೆ. ಇದೇ ಪ್ರಕಾರವಾಗಿ ನಿಮ್ಮ ಜೀವಿತಗಳಲ್ಲಿ ಕೂಡ ದೇವರು ತಾನು ನುಡಿದಿರುವಂತಹ ಕಾರ್ಯಗಳನ್ನ ನಿಮ್ಮಲ್ಲಿ ನಿಮ್ಮ ಮೂಲಕವಾಗಿ ನೆರವೇರಿಸುವುದಕ್ಕೆ ಆತನು ಸ್ಥಿರ ಚಿತ್ತವನ್ನು ಹೊಂದಿದ್ದಾನೆ. ಅದನ್ನ ನೆರವೇರಿಸಲೇಬೇಕೆಂಬುದಾಗಿ ಆತನು ತೀರ್ಮಾನಿಸಿದ್ದಾನೆ. ಹಾಗಾಗಿ ಅದನ್ನ ನೆರವೇರಿಸುವವರೆಗೂ ಕೂಡ ಆತನು ನಿಮ್ಮನ್ನ ಬಿಡುವುದೇ ಇಲ್ಲ. ನಿಮ್ಮ ಮೂಲಕವಾಗಿ ದೇವರ ಉದ್ದೇಶಗಳು, ದೇವರ ಯೋಜನೆಗಳು ಖಂಡಿತವಾಗಿ ನೆರವೇರುತ್ತವೆ. ದೇವರೇ ನಿಮ್ಮ ಸಂಗಡ ಇದ್ದು ಅದಕ್ಕಾಗಿ ಮಾರ್ಗಗಳನ್ನು ತೆರೆದುಕೊಟ್ಟು ನಿಮ್ಮನ್ನು ಆಶೀರ್ವದಿಸಿ ಉದ್ದೇಶಗಳನ್ನು ಪರಿಪೂರ್ಣತೆಗೆ ತರುತ್ತಾರೆ. ಆದ್ದರಿಂದ ಭಯಪಡಬೇಡಿರಿ. ನಿಮ್ಮನ್ನು ಕರೆದಂಥ ದೇವರು ನಿಮ್ಮ ಪರಿಸ್ಥಿತಿಗಳಿಗಿಂತ, ನಿಮ್ಮ ಸನ್ನಿವೇಶಗಳಿಗಿಂತ, ನಿಮಗಿರುವಂತಹ ಕೊರತೆಗಳು, ನಿಮ್ಮ ಬಲಹೀನತೆಗಳಿಗಿಂತ ಬಹಳ ದೊಡ್ಡವನು. ಆತನ ಬಾಯಿಂದ ಒಂದು ಮಾತು ಹೊರಟ ಮೇಲೆ ಅದು ಹಾಗೆಯೇ ವಿಷಯಗಳನ್ನು ನೆರವೇರಿಸುವುದಕ್ಕೆ ಶಕ್ತವಾಗಿದೆ. ನಿಮ್ಮ ಜೀವಿತಗಳಲ್ಲಿ ಅಂತಹ ಕಾರ್ಯಗಳು ನಿಶ್ಚಯವಾಗಿ ನೆರವೇರಲಿದೆ. ಆದ್ದರಿಂದ ಕರ್ತನನ್ನು ಸ್ತುತಿಸುತ್ತಾ ಇರಿ, ಆತನೊಟ್ಟಿಗೆ ಅನ್ಯೋನ್ಯತೆಯಿಂದ ಜೀವಿಸಿರಿ. ಖಂಡಿತವಾಗಿ ಪ್ರತಿಯೊಂದು ವಾಗ್ದಾನದ ಪೂರ್ಣತೆಯನ್ನು ನಿಶ್ಚಯವಾಗಿ ಅನುಭವಿಸುತ್ತೀರಾ, ಕರ್ತನಲ್ಲಿ ಸಂತೋಷ ಪಡುತ್ತೀರಾ. ಆ ರೀತಿಯಾಗಿ ತನ್ನ ವಾಗ್ದಾನಗಳನ್ನು ನಮ್ಮಲ್ಲಿ ನಮ್ಮ ಮೂಲಕವಾಗಿ ನೆರವೇರಿಸಲೇಬೇಕೆಂಬುದಾಗಿ ಸಿದ್ಧ ಮನಸ್ಸುಳ್ಳಂತ ದೇವರ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತೇನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಯಾಕೋಬನಿಗೆ ನೀನು ವಾಗ್ದಾನ ಮಾಡಿದಂತೆ ನಾನು ನಿನ್ನ ಸಂಗಡ ಇದ್ದು ನೀನು ಹೋಗುವ ಎಲ್ಲ ಸ್ಥಳಗಳಲ್ಲೂ ನಿನ್ನನ್ನು ಕಾಪಾಡಿ ತಿರುಗಿ ದೇಶಕ್ಕೆ ಬರಮಾಡುತ್ತೇನೆ. ನಾನು ನಿನಗೆ ಹೇಳಿದ್ದನ್ನೆಲ್ಲ ನೆರವೇರಿಸಿದ ಹೊರತು ಬಿಡುವುದಿಲ್ಲ ಎಂಬುದಾಗಿ ಹೇಳಿದಂತೆ ನಮ್ಮ ಜೀವಿತಗಳಲ್ಲಿ ಕೂಡ ನಿಮ್ಮ ಉದ್ದೇಶಗಳು, ನಿಮ್ಮ ವಾಗ್ದಾನಗಳಪ್ಪ ದೃಢವಾಗಿವೆ. ನೀವು ಅದನ್ನು ನೆರವೇರಿಸಲೇಬೇಕೆಂಬುದಾಗಿ ಕಾಯುತ್ತಾ ಇದ್ದೀರಾ. ಅದಕ್ಕೆ ನಮ್ಮನ್ನು ಸಮರ್ಪಿಸ್ತಾ ಇದ್ದೇವೆ. ಒಂದೊಂದನ್ನು ಕೂಡ ನೆರವೇರಿಸಿ ಅಪ್ಪ, ಒಂದೊಂದನ್ನು ಕೂಡ ಪರಿಪೂರ್ಣತೆಗೆ ತೆಗೆದುಕೊಂಡು ಬನ್ನಿ ಅಪ್ಪ. ಯಾವುದೇ ತಡೆಗಳು, ಯಾವುದೇ ಕೊರತೆಗಳು, ಯಾವುದೇ ವಿರೋಧಗಳು, ಯಾವ ವಿಷಯಗಳು ಅಪ್ಪ ಸ್ತೋತ್ರ ರಾಜ ನಿಮ್ಮ ಮಾತುಗಳನ್ನು ಸುಳ್ಳಾಗಿ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ನಾವು ಅದನ್ನು ಅರಿತು ನಿಮಗೆ ಸ್ತೋತ್ರ ಯಜ್ಞಗಳನ್ನು ಸಮರ್ಪಿಸ್ತಾ ಇದ್ದೇವೆ. ನಮ್ಮಲ್ಲಿಟ್ಟಿರುವಂಥ ನಿಮ್ಮ ಉದ್ದೇಶಗಳು ಈ ದಿವಸಗಳಲ್ಲಿ ಪರಿಪೂರ್ಣತೆಗೆ ಬರಲಿ. ನಾವು ಅದನ್ನು ಕಂಡು ಹರ್ಷಿಸುವಂತೆ ವಿಷಯಗಳನ್ನು ಬದಲಾಯಿಸುವ, ಅದ್ಭುತಗಳನ್ನು ಮಾಡು, ಮಾರ್ಗಗಳನ್ನು ತೆರೆದುಕೊಟ್ಟು ಘನಪಡಿಸು ಅಪ್ಪ ತಂದೆಯೇ. ನೀವು ಆರ್ತಿಗೆ ಮಾಡುವಂಥ ನಿಮ್ಮ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ನಿಮಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿಮ್ಮ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದೇನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿಮ್ಮ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾತ್ಮಳಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.